Silicon city ಜನರ ಮನೆ ಸೇರ್ತಾ ಇದೆ ಕೊಳಚೆ ನೀರು. ಮನೆ ನಲ್ಲಿಗಳಲ್ಲಿ ಗಬ್ಬು ನಾರುವ ನೀರು ಬರ್ತಾ ಇದೆ. ಕೊಳಚೆ ನೀರಲ್ಲೇ ಜನರು ದಿನನಿತ್ಯದ ಬದುಕನ್ನ ದೂಡುವ ಪರಿಸ್ಥಿತಿ. ಸಚಿವ zameer ahmed ಕ್ಷೇತ್ರದಲ್ಲಿ ಅವ್ಯವಸ್ಥೆಯ ಆಕರವಾಗಿದೆ. ರಾಯಪುರಂ ವಾರ್ಡ್ನಲ್ಲಿ ಜನರ ಗೋಳನ್ನ ಕೇಳೋರು ಯಾರು ಹಾಗಾದ್ರೆ? ನೀರಿಗಾಗಿ ಸಾವಿರಾರು ರೂಪಾಯಿ ಬಿಲ್ಲನ್ನ ಕಟ್ತಾರೆ, ಹಣ ಪಾವತಿ ಮಾಡಿದ್ರು ಕೂಡ ಯೋಗ್ಯವಾದ ನೀರು ಬರ್ತಾ ಇಲ್ಲ. ಎಷ್ಟೇ ಬಾರಿ ದೂರ್ ಕೊಟ್ಟರು ಜಲಮಂಡಳಿಯಿಂದ ನಿರ್ಲಕ್ಷ್ಯ ಬರ್ತಾ ಇದೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸ್ಥಳೀಯರು ಪರದಾಟ ಮಾಡ್ತಾ ಇರೋದು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಈ ನೀರನ್ನ ಬಳಕೆ ಮಾಡೋದಕ್ಕೆ ಸಾಧ್ಯನಾ? ಕಪ್ಪು ಮಿಶ್ರಿತವಾದಂತ ನೀರ್ ಬರ್ತಾ ಇದ್ದು ಈ ನೀರಿನಲ್ಲಿ ನಾವು ದಿನನಿತ್ಯದ ಚಟುವಟಿಕೆ ಹೇಗ್ ಮಾಡೋದು ಅಂತ ಜನರು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ದಾರೆ, ಆದ್ರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಸಚಿವ zameer ahmed ಕ್ಷೇತ್ರದಲ್ಲೇ ನಡೆದಿರುವಂತಹ ಅವ್ಯವಸ್ಥೆ ಇದು. ರಾಯಪುರಂ ವಾರ್ಡ್ ಜನರ ರಾಯಪುರಂ ವಾರ್ಡ್ ಜನರ ಗೋಳನ್ನ ಕೇಳೋರು ಯಾರು ಅನ್ನುವಂತ ಪ್ರಶ್ನೆ ಇದೀಗ.
ಸದ್ಯ ನಾನೀಗ ರಾಯಪುರದಲ್ಲಿದ್ದೀನಿ. ರಾಯಪುರದ ಚಿತ್ರಣವನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ವಿ ಎಸ್ ಗಾರ್ಡನ್, ಇದು ರಾಯಪುರದ ವಿ ಎಸ್ ಗಾರ್ಡನ್. ಇದು ಬರುವಂತದ್ದು ಚಾಮರಾಜಪೇಟೆ, ಅಂದ್ರೆ zameer ahmed Khan ಅವರ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಒಂದು ಏರಿಯಾ. ಈ ಏರಿಯಾದಲ್ಲಿ ಸಾಕಷ್ಟು ತಿಂಗಳಿಂದಲೂ ಕೂಡ ಇಲ್ಲಿ ಕುಡಿಯೋ ನೀರಿಗೂ ಕೂಡ ಹಾಹಾಕಾರ ಶುರುವಾಗಿರುವಂತದ್ದು. ನೀರೇ ಬರ್ತಾ ಇಲ್ಲ ಅನ್ನುವಂಥದ್ದು ಅಲ್ಲ, ಆದ್ರೆ ಬರುವಂತಹ ನೀರು ಕುಡಿಯೋದಿಕ್ಕೆ ಯೋಗ್ಯವಾಗಿದೆಯಾ ಅನ್ನುವಂಥದ್ದು ಪ್ರಶ್ನೆ ಇಲ್ಲಿರುವಂಥದ್ದು. ಸದ್ಯ ನೀವು ನೋಡ್ತಾ ಇದ್ದೀರಾ, ಅವರು ನೀರನ್ನ ಯಾವ ರೀತಿಯಾಗಿ ಒಂದು ದಿನ ಬಿಟ್ಟು ಒಂದು ದಿನ ಅವರು ಕಾವೇರಿ ನೀರನ್ನ ಬಿಡುವಂಥದ್ದು. ಕಾವೇರಿ ನೀರನ್ನ ಮುಖ್ಯವಾಗಿ ಕುಡಿಯುವಂತಹದಕ್ಕೆ ಹೆಚ್ಚಾಗಿ ಬಳಕೆ ಮಾಡ್ತಾರೆ ಅನ್ನುವ ನಿಟ್ಟಿನಲ್ಲಿ ಕಾವೇರಿ ನೀರಿಗೆ ಕೂಡ ಸಾಕಷ್ಟು ಜನ ಕಾವೇರಿ ನೀರು ನಮ್ಮನೆಗೆ ಬರಲಿ ಅನ್ನುವಂತಹ ಸಂಪರ್ಕವನ್ನ ಪಡ್ಕೊಂಡಿರ್ತಾರೆ. ಆದ್ರೆ ಕಾವೇರಿಯ ನೀರು ಕೂಡ ಯಾವ ಗುಣಮಟ್ಟದಲ್ಲಿ ಬರ್ತಾ ಇದೆ ಅನ್ನುವಂಥದ್ದನ್ನ ನೀವು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ರೆ ಇದು ಕಾವೇರಿ ನೀರು. ಕಾವೇರಿ ನೀರಿಗೆ ಈಗ ಆಲ್ರೆಡಿ ಈ ಮನೆಯವರು ಕಟ್ತಾ ಇರುವಂತದ್ದು ಸಾವಿರದ ಇನ್ನೂರ ತೊಂಬತ್ತೊಂದು ರೂಪಾಯಿ ಪ್ರತಿ ತಿಂಗಳು ಅವ್ರು ಕಟ್ತಾ ಇದ್ದಾರೆ. ಕೇವಲ ಮೂರು ಜನ ನಾಲ್ಕು ಜನ ಇರುವಂತವರಿಗೆ ಇಷ್ಟು ಬಿಲ್ ಬರ್ತಾ ಇದೆ. ನಾಲ್ಕು ಜನ ಐದು ಜನ ಏನಿದ್ದಾರೆ, ಸೊ ಅಂತವರು ಅಂತವರ ಮನೆಗಳಲ್ಲಿ ಇನ್ನೂ ಹೆಚ್ಚಾಗಿ ಬರುತ್ತೆ. ಇಲ್ಲಿ ಒಬ್ರು ಏನ ಪೈಪನ್ನ ಇಟ್ಕೊಂಡಿದ್ದಾರೆ, ಅವರ ಮೂಗನ್ನ ಕೂಡ ಮುಚ್ಕೊಂಡಿದ್ರು ಅವಾಗ್ಲೇ, ಅಷ್ಟು ಸ್ಮೆಲ್ ಇದೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ನಾನು ಅವರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಅಮ್ಮ, ಎಷ್ಟು ತಿಂಗಳಿಂದ ಇದೇ ರೀತಿಯಾಗಿದೆ ಕಾವೇರಿ ನೀರು?
ಒಂದು ವರ್ಷದಿಂದ ಹಿಂಗೆ.
ಓಕೆ, ಕುಡಿಯೋಕೆ ಏನ್ ಮಾಡ್ತಾ ಇದ್ದೀರಾ? ಇದೇ ನೀರೇ ಕುಡಿತಾ ಇದ್ದೀರಾ ಹೇಗೆ?
ಇಲ್ಲ, ಇದು ಬಿಸಿನೀರು ಅದೇ ತಗೊಂಡು ಬಂದು ಕುಡಿಯೋದು, ವಾಡ್ಕೊಂಡೋದು.
ಐದು ರೂಪಾಯಿ ಕ್ಯಾನ? ಹಾ, ಓಕೆ. ಈ ನೀರನ್ನು ನೋಡ್ತಾ ಇದ್ರೆ ನಾನು ಇದು ಯಾಕೋ ಕುಡಿಯೋದಕ್ಕೆ ಮಾತ್ರ ಅಲ್ಲ, ಇವನ್ ಸ್ನಾನ ಮಾಡೋದಕ್ಕಿರ್ಲಿ ಅಥವಾ ಬಾತ್ರೂಮ್ ತೊಳೆಯೋದಕ್ಕೂ ಕೂಡ ಯೂಸ್ ಆಗದೆ ಇರುವಂತ ನೀರು ಅನಿಸ್ತಾ ಇದೆ. ಏನಕ್ಕೆ ಯೂಸ್ ಮಾಡ್ತೀರಾ ಈ ನೀರನ್ನ ನೀವೀಗ?
ಮಾಡಲ್ಲ, ಏನು ಮಾಡೋದು?
ಹಾ,
ಚೆಲ್ಲಿ ಬಿಡ್ತಾರೆ ಪೈಪು ಒಳಗಡೆ ಹಾಕ್ಬಿಟ್ಟದು, ಮೋರಿಗೆ ಬಿಡೋದು ಅಷ್ಟೇ.
ಮೋರಿಗೆ ಬಿಡೋದು. ಸೊ ಇದೇನು ಮೋರಿ ನೀರ್ ತರನೇ ಅನಿಸ್ತಾ ಇದೆ. ಮೋರಿ ನೀರೇನಾ ಇದು?
ಗೊತ್ತಿಲ್ಲಲ್ವ, ಮೋರಿ ನೀರು ಇಲ್ಲ, ಯಾವ ನೀರು ಅನ್ನೋದು ಗೊತ್ತಿಲ್ಲ.
ಓಕೆ, ಇನ್ನೊಬ್ರು ಇದ್ದಾರೆ, ಅವ್ರನ್ನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಕಳೆದ ಒಂದು ವರ್ಷದಿಂದ ಇದೇ ಪರಿಸ್ಥಿತಿ ಅಂತ ಇದ್ದಾರೆ, ಯಾರಿಗಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ರಾ?
ಕಂಪ್ಲೇಂಟ್ ಅಂತೂ ಎಲ್ಲರಿಗೂ B W S S B ಅವ್ರಿಗೂ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಆಲ್ಮೋಸ್ಟು ಹದ್ ಹತ್ತು ದಿವ್ಸಕ್ಕೆ ಹದಿನೈದು ದಿವ್ಸಕ್ಕೆ ಅಂತ ನಾವು ಕೊಟ್ಟೇ ಕೊಡ್ತಾ ಇದ್ದೀವಿ.
ಓಕೆ, ಹಾಂ
ಬಟ್ ಲಾಸ್ಟ್ ಟೈಮ್ ನಾವು ಸಾಹೇಬ್ರಿಗೂ ಜಮೀರ್ ಸಾಹೇಬ್ರಿಗೂ ಇದು ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವ್ರು ಲೆಟ್ರ್ ಕೊಟ್ಟಿದ್ದಾರೆ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೇ ಕೊಟ್ಟಿದ್ದಾರೆ.
ಹಾಂ ಹ್ಮ್ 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 ಕಳೆದ ವರ್ಷ. ಹ್ಮ್ ಹ್ಮ್
ಬಟ್ ಕಳೆದ ವರ್ಷ, ಬಟ್ ಹತ್ತು ದಿವಸ ಹಿಂದೆನೂ ಬಂದಿದ್ದರು ಅವರು ಬಂದಿದ್ದರು.
ಹ್ಮ್
ಮತ್ತು ನಮ್ಮ ಐಬ್ ಸರ್ ಎಲ್ಲ ಬಂದಿಬಿಟ್ಟು ಬಂದ್ಬಿಟ್ಟೆಲ್ಲ ಚೆಕ್ ಮಾಡ್ಕೊಂಡು ವೆರಿಫಿಕೇಷನ್ ಮಾಡ್ಕೊಂಡು ಹೋದರು.
ಹ್ಮ್ ಹಾಂ
ಎ ಇಗೆ ಮತ್ತು ಎ ಡಬ್ಲ್ಯೂ ಅವ್ರಿಗೇನು ಖುದ್ದಾಗಿ ಕರ್ಕೊಂಬಂದು ತೋರಿಸಿದ್ರು, ಈ ಸಮಸ್ಯೆ ಏನೈತೆ, ಯಾವ ಥರ ನೀರು ಬರ್ತೈತೆ ಅಂತಾನೆ.
ಹ್ಮ್ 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 ಹ್ಮ್
ಬಟ್ ಎ ಇ ಮತ್ತು ಎ ಡಬ್ಲ್ಯೂ ಏನಿದ್ದಾರೆ ಅವ್ರಿಗೆ ಈ ಸಮಸ್ಯೆ ಅಂತೂ ಬಗೆಹರಿಸೋ ಅಂತೂ ಉದ್ದೇಶ ಅಂತೂ ಇಲ್ಲ.
ಹ್ಮ್
ಬರ್ತಾರೆ, ನೋಡ್ತಾರೆ, ಹೋಯ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಬಟ್ ಬಿಲ್ ಕಟ್ಟಿಲ್ಲ ಅಂದ್ರೆ ಏನೋ ಹೇಳ್ತಾರೆ. ನಾನು ನೋಡ್ತಾ ಇದ್ದೀನಿ, ಸಾವಿರದ ಇನ್ನೂರ ತೊಂಬತ್ತೊಂದು ರೂಪಾಯಿ ಇದೆ. ಈ ನೀರಿಗೆ ಇಷ್ಟು ಬಿಲ್ ಕಟ್ಟಬೇಕಾ? ಈ ತಿಂಗಳು ಕಟ್ಟಿರುವಂತಹ ಬಿಲ್ ಇದು.
ಹೌದು, ಸಾವಿರ ರೂಪಾಯಿ ಮೇಲೇ ಇಲ್ಲಿ ಎಲ್ಲ ಮನೆಗೂ ಚೆಕ್ ಮಾಡಿದ್ರು ಎಂಟುನೂರಿಂದ ಸಾವಿರ ರೂಪಾಯಿ ಮೇಲಂತೂ ಹಾಕಿ ಹಾಕ್ತಾಯಿದ್ದಾರೆ. ಬಟ್ ಅದು ಏನಕ್ಕೆ ಆಗ್ತಾದೆ ಅಂತ ಗೊತ್ತಿಲ್ಲ. ಕಟ್ಟಿಲ್ಲ ಅಂದ್ರೆ ಮತ್ತೆ ಈ ನೀರಿಗೂ ಕಟ್ ಮಾಡ್ತಾಯಿದ್ದಾರೆ B W S S B ಅವರು.
ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ವಿದ್ಯಾಶ್ರೀ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.